B D A ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ ಆರು ಮತ್ತು ಏಳರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
ಸರ್ಕಾರದ ಬಗ್ಗೆ ಈಗ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ನನಗೆ ತಪ್ಪು ತಿಳ್ಕೊಂಡ್ರೆ ಯಾಕೆಂದ್ರೆ ಮತ್ತಿನ್ನಾದ್ರೂ ಟೀಕೆ ಮಾಡಿದಾಗ ಆಗುತ್ತೆ. ನಿನ್ನೆ ಪಕ್ಕದ ರಾಜ್ಯದ ಒಬ್ಬರು ಗವರ್ನರು ಕಾರ್ಕಳದಲ್ಲಿ ಅಲ್ಲಿಯ ಒಂದು ವಕೀಲರ ಹೆಣ್ಮಕ್ಳೇನಿದ್ದಾರೆ ಅವರಿಗೆ ವಕೀಲರು ವೃತ್ತಿ ಮಾಡ್ತಕ್ಕಂಥದ್ದಕ್ಕೆ ಮತ್ತು ಒಂದು ರೆಸ್ಟ್ ರೂಮ್ಗೆ ಅಂತ ಹೇಳಿ ಹಲವಾರು ವರ್ಷಗಳಿಂದ ಒಂದು ಕೋಟಿ ಹಣ ಕೇಳಿದೆ ಅಲ್ಲಿ ಒಂದು ಕಟ್ಟಡ ಕಟ್ಟಲಿಕ್ಕೆ ಆ ಹೆಣ್ಮಕ್ಳಿಗೆ. ಇವತ್ತಿನವರೆಗೂ ಸರ್ಕಾರದಿಂದ ಒಂದು ಬಿಡಗಾಸು ಕೊಡ್ಲಿಕ್ಕೆ ಬರಲಿಲ್ಲ. ನಿಮ್ಮ ಕಾಲದಲ್ಲಿ ಜುಡಿಷಿಯರಿಗೆ ಇನ್ನೂರೈವತ್ತು ಮುನ್ನೂರು ಕೋಟಿ ಕೊಟ್ಟ ದಿನಗಳನ್ನು ನಾನು ನೋಡಿದ್ದೇವೆ. ನನಗೆ ಗವರ್ನರ್ ಹೇಳ್ತಾ ಇದ್ದಿದ್ದು ಏರ್ಪೋರ್ಟಲ್ಲಿ ನನಗೆ. ಇದು ಒಂದು ಉದಾಹರಣೆ ನಿಮಗೆ ಕೊಡ್ತೀನಿ. ಈ ಸರ್ಕಾರದಲ್ಲಿ ಇವತ್ತು ಅಲ್ಲೆಲ್ಲ ಹಾಸನದಲ್ಲಿ ಹೋಗಿದ್ದಾರೆ, ದೊಡ್ಡ ಅಡ್ವರ್ಟೈಸ್ಮೆಂಟು ನೋಡಿದೆ, ಜಾಹೀರಾತು. ಇದೇನೋ ಪೋಡಿ ಮುಗ್ತಾ, ಏನೋ ಪೋಡಿ ಇದೆಷ್ಟೋ ಜನಕ್ಕೆ ಮೊದಲು ಇಷ್ಟಿತ್ತಂತೆ, ಹದಿಮೂರು ಸಾವಿರ ಏನೋ ಏನೋ ಎರಡು ಲಕ್ಷ ಜನಕ್ಕೆ ಪೋಡಿ. ಯಾವ ಪೋಡಿ ಕೊಟ್ಟವರು, ಯಾವ ಪೋಡಿ ಮಾಡೋರು, ದೇವರೇ ಕಾಪಾಡಬೇಕು. ಯಾವ ಬಗರೂಪಕ್ಕೆ ಜಮೀನು ಕೊಟ್ಟವರು ಏನು, ಎಲ್ಲರಿಗೂ ಇವತ್ತು ದೊಡ್ಡ ಎಪ್ಪತ್ತು ಸಾವಿರ ಜನಕ್ಕೆ ಫಲಾನುಭವಿಗಳಿಗೆ ಇವತ್ತೇನೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರಂತೆ. ಅಲ್ಲಿ ಯಾವುದೋ ಬಿಲ್ಡಿಂಗ್ ತಾಲೂಕು ಕಚೇರಿ ಅದೆಲ್ಲ ನಮ್ಮ ಕಾಲದಲ್ಲಿ ಕೊಟ್ಟ ದುಡ್ಡು ಈಗ ಮುಗಿದಿದೆ, ಅದಕ್ಕೆ ಟೇಪ್ ಕಟ್ ಮಾಡೋಕ್ಕೆ ಹೋಗ್ತಾರೆ. ಇದು ಈ ಸರ್ಕಾರದಲ್ಲಿ ನಡೀತಾ ಇರೋದು. ನಾನು ಸರ್ಕಾರದ ಬಗ್ಗೆ ಟೀಕೆ ಮಾಡ್ತಕ್ಕಂಥದ್ದಕ್ಕೂ ಇದು ಅರ್ಹತೆ ಇಲ್ಲದೆ ಇರ್ತಕ್ಕಂಥ ಸರ್ಕಾರ ನನ್ನ ಅಭಿಪ್ರಾಯದಲ್ಲಿ. ಟೀಕೆ ಮಾಡೋದ್ರಲ್ಲೂ ಅರ್ಥ ಇಲ್ಲ ಈ ಸರ್ಕಾರ. ಇನ್ನು ಎರಡು ವರ್ಷ ನೋಡೋಣ ಏನೇನು ಮಾಡ್ತಾರೆ, ಇನ್ನೂ ಎರಡು ವರ್ಷ ಏನೇನು ಮಾಡ್ತಾರೆ. ಅದರಿಂದ ಇಲ್ಲಿ ಈಗಾಗಲೇ ಒಂದು ನಾನು ಕೆಲವು ವಿಷಯಗಳನ್ನು ಈಗ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ಇಲ್ಲಿಯ ಜನತೆಯ ನಿರೀಕ್ಷೆಗಳು ಏನಿದೆ ನನ್ನ ಮೇಲೆ. ಇತ್ತೀಚೆಗೆ ನನ್ನ ಇಲಾಖೆಯಲ್ಲೇ ಒಂದು ಕ್ರಿಟಿಕಲ್ ಮಿನರಲ್ ವಿಷಯದಲ್ಲಿ ಒಂದು ತೀರ್ಮಾನ ಏನು ಮಾಡಿದ್ದೇವೆ, ಒಂದು ರೇರ್ ಅರ್ತ್ ಪರ್ಮನೆಂಟ್ ಮ್ಯಾಗ್ನೆಟ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಏನು ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿದ್ದೇವೆ. ದೇಶದಾದ್ಯಂತ ಐದು ಯೂನಿಟ್ಗಳನ್ನು ತೆರಿಬೇಕು ಅಂತ ಇದ್ದೇವೆ ನಮ್ಮ ಇಲಾಖೆಯಲ್ಲಿ. ಅದರಲ್ಲಿ ನೋಡೋಣ, ಏನಾದರೂ ಮಾಡಿ ಆ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದಕ್ಕೆ ಬರ್ತಕ್ಕಂಥವ್ರು ಇದ್ದಾರಲ್ಲ, ಅವರನ್ನು ಯಾರಾದರೂ ಒಂದು ಸಂಸ್ಥೆಯನ್ನು, ಒಂದು ಮ್ಯಾನುಫ್ಯಾಕ್ಚರ್ ಕಂಪ್ನಿನ ತರಬೇಕು ಅಂತಕ್ಕಂಥದ್ದಕ್ಕೆ ಸ್ವಲ್ಪ ನಮ್ಮ ಅಧಿಕಾರಿಗಳಿಗೆ ನನ್ನಿಂದ ಇಷ್ಟೆಲ್ಲ ಕೆಲಸ ಮಾಡಿಸ್ಕೋತೀರಿ, ಒಂದು ನನ್ನನ್ನು ನಂಬಿರ್ತಕ್ಕಂಥ ಜನರು ನನ್ನ ಮೇಲೆ ತಪ್ಪು ತಿಳ್ಕೊಳ್ಳದೆ ಇರತಕ್ಕಂಥ ರೀತಿಯಲ್ಲಿ ಸ್ವಲ್ಪ ನನ್ನ ಸಹಕಾರ ಕೊಡಬೇಕು ಅಂತ ಹೇಳಿದ್ದೇನೆ. ಬಹುಶಃ ಅದರಲ್ಲಿ ಒಂದು ಯಶಸ್ಸನ್ನು ಕಾಣಬಹುದು. ಜೊತೆಗೆ ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲ್ಯಾಂಟ್ ಈಗಾಗಲೇ ಏನು ಹೇಳಿದ್ದೇನೆ, ಅದು ಕೆಲವು ಸಮಸ್ಯೆಗಳೇನಿದೆ ಪರ್ಮಿಷನ್ದು ದೆಹಲಿನಲ್ಲೇ ಆಗಬೇಕಾದ್ರೆ ದುಡ್ಡಿನ ಸಮಸ್ಯೆ ಇಲ್ಲ ನನಗೆ. ದುಡ್ಡನ್ನು ನಮ್ಮ ಇಲಾಖೆಯಿಂದಲೇ ಅದಕ್ಕೆ ಏನು ನಾಲ್ಕರಿಂದ ಐದು ಸಾವಿರ ಕೋಟಿ ಹಾಕಬೇಕು, ಆಗ್ತಕ್ಕಂಥದ್ದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೇನೆ. ಆದರೆ ಅದು ಹಿಂದೆ ಎರಡು ಸಾವಿರದ ಹದಿನಾರರಲ್ಲಿ ಅದನ್ನು ಸಂಪೂರ್ಣವಾಗಿ ಮುಚ್ಚಬೇಕು, ಮಾರಾಟ ಮಾಡಬೇಕು ಅಂತ ತೀರ್ಮಾನ ಆಗೋಗ್ಬಿಟ್ಟಿದೆ. ಅದನ್ನು ಮತ್ತೆ ನಾವು ಕೇಂದ್ರ ಸರ್ಕಾರದ ಮುಂದೆ ರಿವರ್ಸ್ ಮಾಡಬೇಕು, ಅದನ್ನು ಪರ್ಮಿಷನ್ ತಗೋಬೇಕು. ಅದಕ್ಕೆ ಸ್ವಲ್ಪ ಶ್ರಮ ಹಾಕಿದ್ದೇನೆ. ಅದರಿಂದ ರಾಜ್ಯದ ವಿಷಯದಲ್ಲಿ ರಾಜ್ಯ ಸರ್ಕಾರಕ್ಕೆ ಈಗಲೂ ಹೇಳ್ತಕ್ಕಂಥದ್ದು, ರಾಜಕಾರಣಕ್ಕೋಸ್ಕರಲಾಗಿ ಗೋಸ್ಕರವೇ ಟೀಕೆ ಮಾಡಬೇಡಿ. ನಿಮ್ಮ ಸಮಸ್ಯೆಗಳು ಏನಿದ್ರು ನೀವು ಅಲ್ಲೆಲ್ಲ ಯಾವುದೋ ಪತ್ರಿಕೆಗಳಲ್ಲಿ ಇಲ್ಲ ಎಲ್ಲೋ ಒಂದು ಕಡೆ ಹೇಳ್ಬಿಟ್ಟು ಇವ್ರು ಯಾರು ಪ್ರಧಾನಮಂತ್ರಿ ಮುಂದೆ ಹೋಗಿ ನಿಲ್ಲಕ್ಕಾಗಲ್ಲ, ಪ್ರಧಾನಮಂತ್ರಿ ಹತ್ರ ಹೋಗಿ ಚರ್ಚೆ ಮಾಡಬೇಕು ಲೋಕಸಭಾ ಸದಸ್ಯರು, ಇದೆಲ್ಲ ಏನು ಹೇಳ್ತೀರಿ? ಮೊದಲು ನಿಮ್ಮಲ್ಲಿರ್ತಕ್ಕಂಥ ನ್ಯೂನತೆ ಸರಿ ಮಾಡ್ಕೊಳ್ಳಿ. ಈಗ ನಿಮ್ಮ ಎಮ್ ಎಸ್ ಪಿ ದರದ್ದೇ, ಎಮ್ ಎಸ್ ಪಿ ದರ ನಿಗದಿ ಮಾಡೋದು ಹೌದು, ಕೇಂದ್ರ ಸರ್ಕಾರ ನಿಗದಿ ಮಾಡಿದ್ದಾರೆ. ಈಗ ಎಮ್ ಎಸ್ ಪಿ ದರದಲ್ಲಿ ಮೆಟೀರಿಯಲ್ನ ಖರೀದಿ ಮಾಡಬೇಕು. ಅದರ ರೇಟ್ ಏನು ಕಡಿಮೆ ಇದೆ ಮಾರ್ಕೆಟ್ನಲ್ಲಿ, ಡಿಫ್ರೆನ್ಸ್ ಏನಿದೆ, ಕೇಂದ್ರ ಸರ್ಕಾರದ ಮುಂದೆ ಇಷ್ಟು ನಾವು ಖರೀದಿ ಮಾಡಿದ್ದೀವಿ, ಇಷ್ಟು ದುಡ್ಡು ನಮಗೆ ಬರಬೇಕಾಗತ್ತೆ ಕೊಡಿ ಅಂತ ಕೇಳಬೇಕು. ಅದು ಬಿಟ್ಬಿಟ್ಟು ಅಲ್ಲಿ ಯಾರನ್ನೋ ಅದು ಫ ಇದು ಹಸುಗಳಿಗೆ ಮೇವನ್ನ ಉತ್ಪಾದನೆ ಮಾಡ್ತಕ್ಕಂಥವ್ರು ನೀವು ಇಷ್ಟೇ ಖರೀದಿ ಮಾಡಿ, ಅವರೆಲ್ಲ ಬಂದು ಖರೀದಿ ಮಾಡ್ತಾರೆ.
ಬಟ್ ಅವ್ರು ಕೇಂದ್ರ ಸ್ಪಂದನೆ ಕೊಡ್ತಾ ಇಲ್ಲ ಅಂತ.
ಏನು ಸ್ಪಂದನೆ ಕೊಡಬೇಕು?
ನಾವು ಯಾ
ಮೊದಲು ಖರೀದಿ ಕೇಂದ್ರ ಓಪನ್ ಮಾಡ್ರಪ್ಪ. ಖರೀದಿ ಕೇಂದ್ರನೇ ಓಪನ್ ಮಾಡಲ್ವಲ್ಲ ನೀವು. ಈಗ ನಾನು ಹದಿನಾಲ್ಕು ತಿಂಗಳಿದ್ನಲ್ಲ, ನಿಮ್ಮ ಭತ್ತದ ಪರಿಸ್ಥಿತಿ ಏನಿತ್ತು ಮಂಡ್ಯದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ? ಖರೀದಿ ಕೇಂದ್ರ ಮಾಡಲಿಲ್ವಾ? ರೈಸ್ ಮಿಲ್ ಮಾಲೀಕರ ಸಮಸ್ಯೆಗಳೇನಿತ್ತು ಸಹ ಸೆಟ್ರೇಟ್ ಮಾಡಿಕೊಡ್ಲಿಲ್ವಾ? ಇವತ್ತು ಎಮ್ ಎಸ್ ಪಿ ದರ ಏನು ನಿಗದಿ ಮಾಡಿದೆ, ಆ ಎಮ್ ಎಸ್ ಪಿ ದರವನ್ನು ಇವತ್ತು ಕಾರ್ಯರೂಪಕ್ಕೆ ತರತಕ್ಕಂಥದ್ದು ರಾಜ್ಯ ಸರ್ಕಾರವೇ ತರಬೇಕು. ಕೂತ್ಕೊಂಡು ಚರ್ಚೆ ಮಾಡಬೇಕು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನಡುವೆ.
ಬಟ್ ನಾವು ಕೋರ್ಟ್ಗೆ ಹೋಗಿ ಏನಾದ್ರು ತರಬೇಕು ಅಂದ್ರೆ ಕೋರ್ಟ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.